ಮಕ್ಕಳೇ, ಒಂದು ದಟ್ಟವಾದಂತಹ ಅರಣ್ಯ, ಹಲವಾರು ಪ್ರಾಣಿಗಳು ಅಲ್ಲಿ ವಾಸ ಮಾಡ್ತಾಯಿದ್ದವು. ಬೇಕಾದಷ್ಟು ಆಹಾರ ಅಲ್ಲಿ ಸಿಗ್ತಾಯಿತ್ತು, ಸುಖವಾಗಿ ಇದ್ದವು. ಒಂದು ನರಿಯಲ್ಲಿ ವಾಸ ಮಾಡ್ತಾಯಿತ್ತು. ಅದು ಹೇಗೆ ಇತ್ತು ಅಂತಂದರೆ ಬಹಳ ಬುದ್ಧಿವಂತ, ಕೆಲಸ ಮಾಡುವಂಥದ್ದಲ್ಲ. ಅಲ್ಲೇ ಸಮೀಪದಲ್ಲಿ ಒಂದು ಹುಲಿ, ಬಹಳ ಶೂರನಾದಂತಹ ಹುಲಿ ವಾಸ ಮಾಡ್ತಿತ್ತು. ದಿನಾಲೂ ಒಳ್ಳೊಳ್ಳೆಯ ಪ್ರಾಣಿಗಳನ್ನು ಬೇಟೆ ಮಾಡಿ ಸ್ವಚ್ಛವಾದಂತಹ ಮಾಂಸವನ್ನು ಇಟ್ಟುಕೊಂಡು ತಿನ್ನುತ್ತಿತ್ತು. ಆದರೆ ಅದು ಹೇಗೆ ಮಾಡ್ತಿತ್ತು ಅಂತಂದರೆ, ಹುಲಿ ಇವತ್ತು ಹೊಸ ಮಾಂಸವನ್ನು ತಂದರೆ ನಿನ್ನೆಯ ಮಾಂಸವನ್ನು ತಿಂತಿತ್ತು. ಪ್ರತಿದಿನ ಹೊಸ ಹೊಸ ಮಾಂಸವನ್ನು ಮಾಡಿ ಇಡ್ತಿತ್ತು. ನರಿ ಇದನ್ನೆಲ್ಲ ನೋಡಿಕೊಂಡಂಥದ್ದು. ಹುಲಿ ಇಲ್ಲದ ಸಂದರ್ಭದಲ್ಲಿ ಹೋಗಿ ಅದರ ಹೊಸವಾದಂತಹ ಮಾಂಸವನ್ನು ತಿಂದು ಬಿಡ್ತಿತ್ತು. ಇದು ಒಮ್ಮೆ ಒಂದು ದಿವಸ ಹುಲಿ ಯಾರು ತಿಂದಿರಬಹುದು ನೋಡೋಣ, ನಾನಿಲ್ಲದ ವೇಳೆಯಲ್ಲಿ ಯಾರೋ ಬರ್ತಾರಲ್ಲ ಇಲ್ಲಿ ಅಂಥೇಳಿ ಒಂದು ಕಾದು ನೋಡಿದಾಗ ಬಂದದ್ದು ಇದೇ ನರಿ. ನರಿ ಭಾಳ ಜೋರಾಗಿ ಓಡ್ತದೆ. ತಾನು ಈಗಲೇ ಹಿಡಿದರೆ ಇದೆ ಸಿಗುವುದಿಲ್ಲ, ಇದು ದಿನಾಲೂ ಬರ್ತದೆ ಅಂತ ಆದಾಗ ಇದಕ್ಕೆ ತಕ್ಕ ಶಾಸ್ತಿ ಮಾಡುವುದು ಅಂತಂದರೆ, ಇದು ಇಲ್ಲಿ ಬಂದ ಸಂದರ್ಭದಲ್ಲಿ, ಅಂದರೆ ಹುಲಿಯ ಜಾಗಕ್ಕೆ ಬಂದ ಸಂದರ್ಭದಲ್ಲಿ ನರಿಯ ಮನೆಯ ಒಳಗೆ ತಾನೇ ಹೋಗಿ ಉಳಿಯಬೇಕು ಎಂದು ಹುಲಿ ವಿಚಾರ ಮಾಡ್ತದೆ. ಅದು ಬುದ್ಧಿವಂತಿಕೆಯನ್ನು ಮಾಡ್ತದೆ. ಹಾಗೆಯೇ ಮಾರನೇ ದಿನ ನರಿ ಬರುವಂತಹ ಸಂದರ್ಭದಲ್ಲಿ ನರಿ ನರಿಯ ಗುಹೆಗೆ ಈ ಹುಲಿ ಹೋಗ್ತದೆ ಮತ್ತು ಒಳಗೆ ಕುತ್ಕೊಂಡು ಬಿಡ್ತದೆ. ನರಿಯನ್ನು ಕೊಲ್ಲಬೇಕು ತಾನು, ನರಿಯನ್ನು ಅದರ ಮನೆಯಲ್ಲಿಯೇ ಸುಖವಾಗಿ ಸುಲಭವಾಗಿ ಹಿಡಿದು ತಿನ್ನಬೇಕು ಅಂಥೇಳಿ ಅದು ನರಿಯ ಮನೆಯಲ್ಲಿಯೇ ಒಳಗೆ ಉಳಿತದೆ. ಇತ್ತ ಕಡೆ ಎಂದಿನಂತೆ ನರಿ ಹುಲಿಯ ಮನೆಗೆ ಬರ್ತದೆ. ಹುಲಿಯ ಹೊಸ ಆಹಾರವನ್ನು, ಮಾಂಸವನ್ನು ತಿಂತದೆ, ಯಥೇಚ್ಛವಾಗಿ ಹೊಟ್ಟೆ ತುಂಬ ತಿಂತದೆ. ಇನ್ನು ತಾನು ಮನೆಗೆ ಹೋಗಬೇಕು ಎಂದು ನರಿ ಆಲೋಚನೆ ಮಾಡ್ತದೆ. ಹೋಗುವಷ್ಟರಲ್ಲಿ ಅದಕ್ಕೆ ಮನೆಯ ಮುಂದೆ ಹೆಜ್ಜೆಯ ಗುರುತುಗಳು ಕಾಣ್ತವೆ. ನರಿ ಬಹಳ ಬುದ್ಧಿವಂತ ಯಾವಾಗಲೂ, ಅದಕ್ಕಾಗಿ ಅದಕ್ಕೆ ಟೊಕ್ಕ ನರಿ ಎಂಬುದಾಗಿಯೂ ಕರೆಯುತ್ತಾರೆ. ನರಿ ನೋಡ್ತು, ಓಹೋ ಇಲ್ಲಿ ಹುಲಿ ಬಂದಿದೆ, ಹುಲಿಯ ಹೆಜ್ಜೆಗಳು ಕಾಣ್ತವೆ, ಹಾಗಾಗಿ ಅದನ್ನು ಹೊರಗೆ ಬರುವುದು ಹೇಗೆ ಅಥವಾ ಅದು ಇದೆಯೋ ಇಲ್ಲವೋ ನೋಡುವುದು ಹೇಗೆ ಎಂದು ಆಲೋಚನೆಯನ್ನು ಮಾಡಿ ಮನೆಯನ್ನು ಕರೀತದೆ. ಓ ಮನೆಯೇ, ಏನು ಇವತ್ತು ನಾನು ಬಂದಾಗ ನನ್ನನ್ನು ಕರೆಯಲಿಲ್ಲ, ಸ್ವಾಗತಿಸಲಿಲ್ಲ, ಯಾಕೆ, ಏನಾಯಿತು? ಇವತ್ತು ಯಾಕೆ ಬೇಸರ ನನ್ನ ಮೇಲೆ? ಯಾವಾಗಲೂ ನನ್ನನ್ನು ಕರೆಯುವವನು ನೀನು, ಇವತ್ತು ಕರೆಯದೇ ಇದ್ದರೆ ನಾನು ಒಳಗೆ ಬರಲಾರೆ, ಬೇರೆಲ್ಲರೂ ಹೋಗಿಬಿಡ್ತೇನೆ. ಆಗ ಒಳಗಿದ್ದಂತಹ ಹುಲಿ ಆಲೋಚನೆ ಮಾಡಿತು, ಅಯ್ಯೋ, ನಾನು ನರಿಯನ್ನೇ ತಿನ್ನಲು ಬಂದಂಥವನು, ಈಗ ಈ ದಿನಾಲೂ ಈ ಮನೆ ನರಿಯನ್ನು ಸ್ವಾಗತಿಸುತ್ತದೆ ಅಂತ ಆದರೆ ಈಗ ಏನು ಪ್ರತಿಕ್ರಿಯೆ ಇಲ್ಲದವಾದರೆ ನರಿ ಹೋಗಿಬಿಡ್ತದೆ. ಹಾಗಾಗಿ ತಾನು ಅದೇ ಧ್ವನಿಯಲ್ಲಿ ಹೇಳೋಣ ಅಂತ ತಿಳ್ಕೊಂಡು ಹುಲಿ ಒಳಗಿನಿಂದಲೇ ಹೇಳ್ತದೆ, ಆಯಿತು ನರಿರಾಯರೇ, ಬನ್ನಿ ಬನ್ನಿ, ಸ್ವಾಗತಿಸುತ್ತೇನೆ ಅಂತ ಆ ಹುಲಿ ಹೇಳಿದ ಕೂಡಲೇ, ಓಹೋ, ತಾನು ಆಲೋಚನೆ ಮಾಡಿದ್ದು ಸರಿ ಇದೆ ಎಂದು ತಿಳಿದ ನರಿ ಒಂದೇ ಗುಟುಕಿನಲ್ಲಿ ಒಂದೇ ಸರನೆ ವೇಗವಾಗಿ ಓಡಿ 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 ಹೋಗಿಬಿಡ್ತದೆ, ತಪ್ಪಿಸ್ಕೊಳ್ತದೆ. ಇದು ಒಂದು ಕತೆ. ನಾವು ನಮಗಿಂತ ಭಾಳಷ್ಟು ಶೂರರು ಎಂದು ತಿಳಿದಾಗ ಅವರೊಂದಿಗೆ ಹೊಡೆದಾಡಿ ಸಾಯುವುದಕ್ಕಿಂತ ಅದನ್ನು ಎದುರಿಸುವ ಬಗ್ಗೆ ಆಲೋಚನೆ ಮಾಡಬೇಕು. ಯಾರಲ್ಲಿ ಹೋರಾಟ ಮಾಡಬೇಕು ಎನ್ನುವ ಬಗ್ಗೆಯೂ ಸಹಿತ ನಾವು ಆಲೋಚನೆ ಮಾಡಬೇಕು ಎಂಬುದನ್ನು ಈ ಕಥೆಯಿಂದ ನಮಗೊಂದು ನೀತಿ ಗೊತ್ತಾಗ್ತದೆ. V N Bhagwat, Barballi.